ಹಲೋ ಎವ್ರಿವನ್, ಈ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಡೆದಂಥ ಆ್ಯನ್ಯುವಲ್ ಎಕ್ಸಾಮ್ನ ಹಿಸ್ಟ್ರಿ ವಿಷಯದ ಇತಿಹಾಸದ ಸಂಪೂರ್ಣ ಎಲ್ಲ ಉತ್ತರಗಳನ್ನು ಈ ವಿಡಿಯೋ ಮೂಲಕ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಬಹು ಆಯ್ಕೆದಲ್ಲಿ, ಮೂಲ ಆಧಾರಗಳನ್ನು ಹೆಕ್ಕಿ ತೆಗೆಯಲು ಕೈಗೊಳ್ಳುವ ವೈಜ್ಞಾನಿಕ ಭೂಗೀತೆಯನ್ನು ಭೂತ್ಖನನ ಎನ್ನುತ್ತಾರೆ. ಅದೇ ರೀತಿ ಗಂಗರ ಪ್ರಸಿದ್ಧ ದೊರೆ ಧುರೀಣಿತ, ಪಲ್ಲವರ ರಾಜಧಾನಿ ಕಂಚಿ, ಹಾಗೆ ಬೆಂಗಳೂರು ಸ್ಥಾಪಕರು ಒಂದನೇ ಕೆಂಪೇಗೌಡ, ಹಾಗೆ ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣದ ಮಹಾಸನ್ನದ್ದು ಎಂದು ಕರೆಯುವರು ವರದಿ ವುಡ್ಸ್ನ ವರದಿ. ಅದೇ ರೀತಿ ಕೊಟ್ಟಿರುವ ಉತ್ತರಗಳಲ್ಲಿ ಸರಿಯಾದ ಆರಿಸಿ ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿರಿ. ಮೊದಲಿಗೆ ಆರನೇ ಪ್ರಶ್ನೆಗೆ ಉತ್ತರ ಮೊಹೆಂಜೊದಾರ್ ಪದದ ಅರ್ಥ ಸತ್ತವರ ಗುಡ್ಡ. ಅದೇ ರೀತಿ 23ನೇ ತೀರ್ಥಂಕರೆಂದು ಪಾರ್ಶ್ವನಾಥರನ್ನು ಕರೆಯುತ್ತಾರೆ. ಹಾಗೆಯೇ ಅಲ್ ಬೇರೂನಿಯ ಶ್ರೇಷ್ಠ ಕೃತಿ ಕಿತಾಬ್ ಉಲ್ ಹಿಂದ್ ಎಂದು. ಹಾಗೂ ಒಂಬತ್ತನೇ ಪ್ರಶ್ನೆ, ಭಾರತದಲ್ಲಿ ಪೋರ್ಚುಗೀಸರ ಮೊದಲ ವೈಸ್ರಾಯ್ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ. 10ನೇ ಪ್ರಶ್ನೆ, ಸರ್ ಸೈಯದ್ ಅಹಮದ್ ಖಾನ್ ಅವರ ಡ್ಯಾಶ್ ಅಲಿಗರ್ ಚಳವಳಿಯನ್ನು ಆರಂಭಿಸಿದರು. ಈ ಕೆಳಗಿನಗಳಲ್ಲಿ ಹೊಂದಿಸಿ ಬರೆಯಿರಿ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಹೊಂದಿಸಿ ಬರೆಯಿರಲ್ಲಿ ದಯಾರಾಮ್ ಸಹನಿ ಹರಪ್ಪ ಶೋಧನೆ, ಕಾನಿಷ್ಕ ಕುಶಾನರ ಪ್ರಸಿದ್ಧ ದೊರೆ, ಬಸವೇಶ್ವರರು ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ, ಲಾರ್ಡ್ ಡಾಲ್ ಹೌಸಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲೆಂಬ ನೀತಿ ಜಾರಿಗೆ ತಂದರು. ಹಾಗೆ ಸರ್ದಾರ್ ವಲ್ಲಭಾಯ್ ಪಟೇಲರವರನ್ನು ಭಾರತದ ಉಕ್ಕಿನ ಮನುಷ್ಯ ಎಂದು ಕರೆಯುತ್ತಾರೆ. ಒಂದು ಅಂಕದ ಪ್ರಶ್ನೆಗಳಿಗೆ ಉತ್ತರ, ಇಂಡಿಕಾ ಎಂಬ ಗ್ರಂಥವನ್ನು ರಚಿಸಿದವರು ಮೆಗಾಸ್ತನೀಸ್. ಗೌತಮಿ ಬಾಲಶ್ರೀಯು ಹೊರಡಿಸಿದ ಶಿಲಾಶಾಸನ ಯಾವುದು ಅಂದರೆ ನಾಸಿಕ್ ಗುಹಾ ಶಾಸನ. ಕದಂಬ ಮನೆತನದ ಸ್ಥಾಪಕ ಯಾರು? ಮಯೂರವರ್ಮ. 15ನೇ ಪ್ರಶ್ನೆ, ಶಿವಪ್ಪ ನಾಯಕನ ಶಿಸ್ತು ಎಂದು ಕಂದಾಯ ಅಭಿವೃದ್ಧಿಗಾಗಿ ಕಂದಾಯ ಸುಧಾರಣೆಗೆ ಕರೆಯುತ್ತಾರೆ. ಹಾಗೆ ವೇದಗಳಿಗೆ ಹಿಂತಿರುಗಿ ಎಂದು ಕರೆ ನೀಡಿದವರು ದಯಾರಾಮ್ ಸರಸ್ವತಿ. ಹೀಗೆ ನೆಕ್ಸ್ಟ್ 2 ಅಂಕದ ಪ್ರಶ್ನೆಗಳ ಉತ್ತರ, ಆಧಾರಗಳಿಲ್ಲದೆ ಇತಿಹಾಸವಿಲ್ಲ, ಏಕೆಂದರೆ ಇತಿಹಾಸ ಘಟನೆಗಳನ್ನು ಪುನರ್ವರ್ತಿಸುವುದಾಗಲಿ ಪುನರ್ನಿರ್ಮಿಸುವುದಾಗಲಿ ಆಗುವುದಿಲ್ಲ. ಹಾಗಾಗಿ ಇದು ಇತಿಹಾಸಕಾರರಿಗೆ ಇತಿಹಾಸವನ್ನು ರಚಿಸಲು ಸಹಾಯಕವಾಗಿದೆ. ಹಾಗೂ ಪ್ಯಾಲಿಯೋಲಿಥಿಕ್ ಎಂದರೆ, ಪ್ಯಾಲಿಯೋ ಅಂದರೆ ಹಳೆ, ಲಿಥಿಕ್ ಅಂದರೆ ಶಿಲೆ, ಪ್ಯಾಲಿಯೋಲಿಥಿಕ್ ಅಂದರೆ ಹಳೆ ಶಿಲಾಯುಗ ಎಂದರ್ಥ. ಜೈನ ಧರ್ಮದ ಯಾವ ಎರಡು ಪಂಗಡಗಳು? ಒಂದು ಶ್ವೇತಾಂಬರರು, ಎರಡು ದಿಗಂಬರರು. ಹಾಗೂ ಮೌರ್ಯರ ಅವಧಿಯಲ್ಲಿ ಅಸ್ತಿತ್ವದಲ್ಲಿದ್ದ ಎರಡು ಬಗೆಯ ನ್ಯಾಯಾಲಯಗಳೆಂದರೆ ಒಂದು ಧರ್ಮಸ್ಥೆಯ, ಎರಡನೇದು ಕಂಠಶೋಧನ.
ಅದನ್ನಷ್ಟು ನೆಕ್ಸ್ಟ್ ಪ್ರಶ್ನೆ, 21ನೇ ಪ್ರಶ್ನೆ, ಪಾಯನ್ ಯಾರು? ಅವನು ಏತಕ್ಕೆ ಭಾರತಕ್ಕೆ ಬಂದನು? ಪಾಯನ್ ಒಬ್ಬ ಚೀನಾ ಯಾತ್ರಿಕ, ಅಂದರೆ ವಿದೇಶಿ ಯಾತ್ರಿಕ. ಇವನು ಬೌದ್ಧ ಧರ್ಮದ ತತ್ವಗಳನ್ನು ಅಧ್ಯಯನ ಮಾಡಲು ಬಂದ. ಹಾಗೂ 22ನೇ ಪ್ರಶ್ನೆ, ಶಿವಾಜಿ ಮೇಲೆ ಪ್ರಭಾವ ಬೀರಿದ ಇಬ್ಬ ವ್ಯಕ್ತಿಗಳು: ತಾಯಿ ಜೀಜಾಬಾಯಿ, ಗುರು ದಾದಾಜಿ ಕೊಂಡದೇವ. ನೆಕ್ಸ್ಟ್ ಪ್ರಶ್ನೆ 23, ಶ್ರೀರಂಗಪಟ್ಟಣದ ಒಪ್ಪಂದದ ಯಾವುದಾದ್ರು ಎರಡು ಕರಾರುಗಳಂತ ಕೇಳಿದ್ದಾರೆ. ಟಿಪ್ಪು ತನ್ನ ಅರ್ಧ ರಾಜ್ಯವನ್ನು ಬಿಟ್ಟುಕೊಡಬೇಕು. ನೆಕ್ಸ್ಟ್, ಪರಿಹಾರ ನಷ್ಟ 30 ಲಕ್ಷ ನೀಡಬೇಕು. ಅದೇ ರೀತಿ ಬ್ರಿಟಿಷರು ತಂದ ಭೂಕಂದಾಯಗಳಂದರೆ ಜಮೀನ್ದಾರು, ರೈತವಾರಿ, ಮಹಲ್ವಾರಿ ಪದ್ಧತಿ. ಸ್ವಾಮಿ ವಿವೇಕಾನಂದರು ಯಾವಾಗ ಎಲ್ಲಿ ಜನಿಸಿದರಂದರೆ 12 1863 ಕಲ್ಕತ್ತಾದಲ್ಲಿ. ಮಾರ್ಕ್ ಕಬ್ಬನ್ ಯಾರು? ಆತನ ಆಡಳಿತ ಸುಧಾರಣೆ ಬರೆಯಿರಿ. ಮೈಸೂರಿಂದ ಬೆಂಗಳೂರು ರಾಜಧಾನಿ ವರ್ಗಾವಣೆ. ಮೈಸೂರು ಅನೇಕ ಆಡಳಿತ ಭಾಷೆ ಘಟಕಗಳಾಗಿ ವಿಭಾಗಿಸಿದರು. 27ನೇ ಪ್ರಶ್ನೆ, ಬಂಗಾಳ ಯಾವಾಗ ವಿಭಜಿಸಿದ? 1905, ಲಾರ್ಡ್ ಕರ್ಜನ್. ಗಾಂಧೀಜಿ ಉಪ್ಪಿನ ಸತ್ಯಾಗ್ರಹ ಎಲ್ಲಿಂದ ಎಲ್ಲಿಗೆ ಕೊನೆಗೊಂಡಿತು? ಸಬರಮತಿ ಆಶ್ರಮದಿಂದ ದಂಡಿಯವರೆಗೆ. JVP ಸದಸ್ಯರು ಜವಾಹರ್ಲಾಲ್ ನೆಹರು, ವಲ್ಲಭಾಯಿ ಪಟೇಲ್, ಪಟ್ಟಾಭಿ ಸೀತಾರಾಮಯ್ಯ. ನೆಕ್ಸ್ಟ್ ಕ್ವಶನ್, ಎರಡು ಪ್ರಶ್ನೆಗಳಿಗೆ ಉತ್ತರಿಸಿ 15 ಅಂಕದಲ್ಲಿ. ಚೋಳರ ಗ್ರಾಮಾಡಳಿತ. ಇಲ್ಲಿ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಚೋಳರ ಗ್ರಾಮಾಡಳಿತದ ಬಗ್ಗೆ ತಿಳಿಸಿಕೊಡಲಾಗಿದೆ. ವಿದ್ಯಾರ್ಥಿಗಳು ಗಮನವಿಟ್ಟು ಓದಿದರೆ ಸಾಕು. ಇದು ಸಂಪೂರ್ಣ ಚೋಳರ ಗ್ರಾಮಾಡಳಿತದ ಬಗ್ಗೆ ತಿಳಿಸುವ 13ನೇ ಪರಾಂತಕ ಶಿಲಾಶಾಸನ ಬಗ್ಗೆ. ಹಾಗೂ ಹೊಯ್ಸಳರ ವಾಸ್ತುಶಿಲ್ಪದ ಪ್ರಮುಖ ಲಕ್ಷಣಗಳೆಂದರೆ, ಅವರು ವಾಸ್ತುಶಿಲ್ಪದ ಲಕ್ಷಣಗಳು ಈ ಕೆಳಗಿನಂತಿವೆ. ಒಂದು ನಕ್ಷತ್ರಾಕಾರದ ತಳಪಾಯ, 4 ಅಡಿ ಎತ್ತರದ ನಕ್ಷತ್ರಾಕಾರದ ಜಗತಿ, ವಿಶಾಲ ನವರಂಗ, ಭುವನೇಶ್ವರಿ, ಪಿರಮಿಡಿನ ಆಕಾರದಲ್ಲಿ. ಇವು ಇವರ ವಾಸ್ತುಶಿಲ್ಪ ಶೈಲಿಯ ಲಕ್ಷಣಗಳು. ರಾಮಾನುಜಾಚಾರ್ಯರ ಜೀವನ ಮತ್ತು ಬೋಧನೆಗಳನ್ನು ವಿವರಿಸಂತ 32ನೇ ಪ್ರಶ್ನೆಗಳಿಗೆ ಕೇಳಿದರೆ, ಇಲ್ಲಿ ರಾಮಾನುಜಾಚಾರ್ಯರು ಯಾವಾಗ ಹುಟ್ಟಿದರೆ, ಇಲ್ಲಿ ಅವ್ರ ತಂದೆ ತಾಯಿ ಸಂಪೂರ್ಣವಾಗಿ ಇಲ್ಲಿ ನೋಡಲಾಗಿದೆ. ಮತ್ತು ಎಲ್ಲಿ ಆಶ್ರಯ ಪಡೆದುಕೊಂಡರು, ಎಲ್ಲಿ ಮರಣ ಹೊಂದಿದರು ಮತ್ತು ಇವರ ಸಿದ್ಧಾಂತ ಶಕ್ತಿ ವಿಶಿಷ್ಟಾದ್ವೈತ, ಸಾರಿ, ವಿಶಿಷ್ಟಾದ್ವೈತ ಸಿದ್ಧಾಂತ. ಆಗ ಇವರ ಬೋಧನೆಗಳು ಪ್ರತಿ ದೇವರಿಗೆ ಸಂಪೂರ್ಣವಾಗಿ ಇವೆಲ್ಲ ಬೋಧನೆಗಳು. ಅದೇ ರೀತಿ ಮೈಸೂರು ಮಾದರಿ ರಾಜ್ಯವನ್ನಾಗಿ ಮಾಡುವಲ್ಲಿ ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಪಾತ್ರ ತಿಳಿಸಿ ಅಂತ ಕೇಳಿದ್ದಾರೆ. 33ನೇ ಪ್ರಶ್ನೆಗೆ ಉತ್ತರ, ಸರ್ ಮಿರ್ಜಾ ಇಸ್ಮಾಯಿಲ್ ಅವರು 1926 41ರವರೆಗೆ ದಿವಾನರಾಗಿ ಕೆಲಸ ಮಾಡಿದರು. ಹಾಗೆ ಅನೇಕ ಕೈಗಾರಿಕೆ ಸ್ಥಾಪಿಸಿದರು. ಅದರಲ್ಲಿ ಪಿಂಗಾಣಿ ಕೈಗಾರಿಕೆ ಲಿಮಿಟೆಡ್, ಹಿಂದೂಸ್ತಾನ್ ಏರೋನಾಟಿಕಲ್, ಗ್ರಾಮೀಣ ಕೈಗಾರಿಕೆ ಪ್ರೋತ್ಸಾಹ ನಿಧಿ ನೀಡಿ ಖಾದಿ ಉತ್ಪಾದನೆ ಕೇಂದ್ರ ಸ್ಥಾಪನೆ ಆದ ಬೃಂದಾವನ ಉದ್ಯಾನವನ KRS ಎಂಬಲ್ಲಿ ಸ್ಥಾಪನೆ ಮಾಡಿದರು. ರಜತ್ ಮಹೋ ಇವರ ನೆನಪಿಗಾಗಿ ಆಚರಿಸಲಾಯಿತು. ನೆಕ್ಸ್ಟ್, ಹಲವಾರು ಚಿಕಿತ್ಸೆ ಮತ್ತು ಆರೋಗ್ಯ ಕೇಂದ್ರಗಳನ್ನು ಸ್ಥಾಪಿಸಿದರು. ಇವರು ಆಡಳಿತ ಸುಧಾರಣೆ ಆಗಿವೆ. ಅದೇ ರೀತಿ 34 ವಾಕ್ಯದಲ್ಲಿ ಉತ್ತರಿಸಿ ಎರಡು ಪ್ರಶ್ನೆಗಳಂತ ಕೇಳಿದ್ದಾರೆ. ಒಂದನೇದು ಬುದ್ಧನ ಜೀವನ ಮತ್ತು ಬೋಧನೆಗಳನ್ನು ಕುರಿತು ಚರ್ಚಿಸಿ ಅಂತ ಕೇಳಿದ್ದಾರೆ. 34ನೇ ಪ್ರಶ್ನೆಗೆ ಇಲ್ಲಿ ಸಂಪೂರ್ಣವಾಗಿ ನೋಡೋಣ. ಗೌತಮ್ ಬುದ್ಧ ಯಾರು ಮತ್ತು ಆತನ ಜೀವನ ಚರಿತ್ರೆ ಏನು, ಆತ ಎಲ್ಲಿ ಹುಟ್ಟಿದ, ಹೇಗೆ, ತಂದೆ ತಾಯಿ ಯಾರು ಸಂಪೂರ್ಣವಾಗಿ ತಿಳಿಸಲಾಗಿದೆ. ಬುದ್ಧನು ಸಾಮಾನ್ಯ ಶಕೆ ಪೂರ್ವ 583ರಲ್ಲಿ ನೇಪಾಳದಲ್ಲಿ ಈಗಿನ ಲುಂಬಿನಿ ಜನಿಸಿದ. ತಂದೆ ತಾಯಿ ಹಾಗೂ ಇವರು 15ರಿಂದ ರಾಹುಲ್ ಎಂಬ ಮಗ ಹುಟ್ಟಿದ. 16 ವರ್ಷಕ್ಕೆ ಯಶೋಧರ ಮದುವೆ ಆದನು. ಮಹಾಪರಿತ್ಯಾಗ ಆಗಿರ್ಬೋದು, ತಥಾಗತ ಸಾರನಾಥ್ ಜಿಂಕೆವನಕ್ಕೆ ತೆರಳಿ ಪ್ರಥಮ ಧರ್ಮಚಕ್ರ ಪರಿವರ್ತನೆ, ಕುಶಿನಗರ ಎಲ್ಲಿ ನಿರ್ಮಾಣ ಇದು ಮರಣ ಹೊಂದಿದರು. ಅದೇ ರೀತಿ ಇವರ ಬೋಧನೆಗಳು ಒಟ್ಟು 8 ಬೋಧನೆಗಳಿವೆ. ಸಾರಿ, ಆಶಯ ದುಃಖಕ್ಕೆ ಮೂಲ ಕಾರಣ ಹಲವಾರು ಬೋಧನೆಗಳು. ನೆಕ್ಸ್ಟ್ ಅಲ್ಲಾವುದ್ದೀನ್ ಖಿಲ್ಜಿಯ ಸಾಧನೆಗಳನ್ನು ತಿಳಿಯೋಣ. ಉತ್ತರ ಭಾರತದ ದಿಗ್ವಿಜಯಗಳು ಅಂದರೆ ಈತನ ಸೈನಿಕ ಸಾಧನೆಗಳು. ಗುಜರಾತ್ ಆಕ್ರಮಣ ಆಗಿರ್ಬೋದು, ರಣತಂಬೂರ ಆಕ್ರಮಣ ಆಗಿರ್ಬೋದು, ಮೇವಾರ್ ಅಥವಾ ಚಿತ್ತೋರದ ಆಕ್ರಮಣ ಆಗಿರ್ಬೋದು, ಇವೆಲ್ಲವೂ. ಅದೇ ರೀತಿ ಇತರೆ ಆಕ್ರಮಣಗಳು ಅದೇ ರೀತಿ ಮಂಗೋಲಿಯನ್ನರ ದಾಳಿಗಳಾಗಿರ್ಬೋದು, ಇದನ್ನು ತಡೆಗಟ್ಟಿದರು ಅಲ್ಲಾವುದ್ದೀನ್ ಖಿಲ್ಜಿಯವರು. ಹಾಗೆ ದಕ್ಷಿಣ ಭಾರತದ ದಂಡಯಾತ್ರೆಗಳು ಕೂಡ ಕೈಗೊಂಡರು. ಅದರಲ್ಲಿ ಮೊದಲನೇದು ದೇವಗಿರಿ ಮೇಲೆ ಆಕ್ರಮಣ 1330, ಸಾರಿ, 1307ರಲ್ಲಿ, ವರಂಗಲ್ ದಂಡಯಾತ್ರೆ 1309ರಲ್ಲಿ, ದೇವಗಿರಿಯ ವರಂಗಲ್ ಅನ್ನುವಲ್ಲಿ. ಅದೇ ರೀತಿ ಇವರು ದಕ್ಷಿಣ ಭಾರತದ ಇವು ಸೈನಿಕ ಸಾಧನೆಗಳಾಗಿವೆ. ನೆಕ್ಸ್ಟ್ ದೇವಗಿರಿ ಮೇಲೆ ಆಕ್ರಮಣ ಆಯಿತು, ವರಂಗಲ್ ಆಯಿತು. ಇವು ಅಲ್ಲದೆ ಇನ್ನೂ ಕೂಡ ಸೈನಿಕ ಸಾಧನೆಗಳನ್ನು ಇವರು ಮಾಡಿದ್ದಾರೆ. ಅದರಲ್ಲಿ ದ್ವಾರ ಸಮುದ್ರದ ಮೇಲೆ ದಾಳಿ ಆಗಿರ್ಬೋದು, ಮಧುರೈನ ಆಕ್ರಮಣ ಆಗಿರ್ಬೋದು, ದೇವಗಿರಿ ಮೇಲೆ ಮತ್ತೆ ಎರಡನೇ ಬಾರಿ ಆಕ್ರಮಣ ಮಾಡಿದ್ದಾಗಿರ್ಬೋದು. ಇವು ಅಲ್ಲಾವುದ್ದೀನ್ ಖಿಲ್ಜಿಯ ಸೈನಿಕ ಸಾಧನೆ ಅಂತ ತಿಳಿಬೋದು. ಅದೇ ರೀತಿ ವಿಜಯನಗರ ಕಾಲದ ಧರ್ಮ, ಸಾಹಿತ್ಯ, ಕಲೆ, ವಾಸ್ತುಶಿಲ್ಪವನ್ನು ವಿವರಿಸಿ ಅಂತ ಕೇಳಿದರೆ, ಇಲ್ಲಿ ಧರ್ಮ ಅಂದರೆ ಇವರು ವೈಷ್ಣವ ಧರ್ಮಕ್ಕೆ ಮಹತ್ವವನ್ನು ಕೊಟ್ಟರು. ಅದೇ ರೀತಿ ಇವರು ಹಲವಾರು ದೇವಾನು ದೇವತೆಗಳನ್ನು ಪೂಜಿಸ್ತಿದ್ರಾಗಿರ್ಬೋದು. ಇವರು ಜೈನ ಧರ್ಮದ ಅನುಯಾಯಿಗಳಾಗಿದ್ದರು ಅಂತ ತಿಳ್ಕೊಬೋದು. ಮಠ ಮಂದಿರಗಳನ್ನು ಸ್ಥಾಪಿಸಿದ್ದಾರೆ. ಅದೇ ರೀತಿ ಬಾಲಬೋಧನೆ, ಶಿಕ್ಷಣ ಮತ್ತು ಇವರ ಸಾಹಿತ್ಯದಲ್ಲಿ ಗಂಗಾದೇವಿಯರು, ಕಂಪರಾಯ, ಅದೇ ರೀತಿ ಕನ್ನಡದ ಕೃಷ್ಣದೇವರ ಜಾಂಬವತಿ ಕಲ್ಯಾಣ ಮತ್ತು ಉಷಾ ಪರಿಣಾಮ, ಕನ್ನಡದ ಕವಿಗಳು ರತ್ನಾಕರವರ್ಣಿ, ಭರತೇಶ್ವರ ವಿಭ, ಚಾಮರಸ ಪ್ರಭುಲಿಂಗ ಲೀಲೆ ಆಗಿರ್ಬೋದು, ಕನಕದಾಸರ ಮೋಹನ ತರಂಗಿ, ನಳನ ಚರಿತ್ರೆ, ಹರಿಭಕ್ತ ಸಾರ, ಇವು ಕನ್ನಡದ ಕವಿಗಳು. ಅದೇ ರೀತಿ ತೆಲುಗು ಕವಿಗಳು ಕೂಡ ಇವರ ಆಸ್ಥಾನದಲ್ಲಿದ್ದರು. ಇವರು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಪ್ರಾಮುಖ್ಯ ಕೊಟ್ಟಿದ್ದರು. ಇವರು ವಾಸ್ತುಶಿಲ್ಪ ದ್ರಾವಿಡ ಶೈಲಿ ವಾಸ್ತುಶಿಲ್ಪವನ್ನು ಬಳಸಿದರು. ಹಾಗೆ ಹಲವಾರು ರೀತಿಯಲ್ಲಿ ಇವರ ಚಿತ್ರಕಲೆ ಆಗಿರ್ಬೋದು, ಲಲಿತ ಕಲೆ, ಇವರ ಸಾಹಿತ್ಯ, ಇವರು ವಾಸ್ತುಶಿಲ್ಪದ ಶೈಲಿ, ಮೂರ್ತಿ ಶಿಲ್ಪ ಆಗಿರ್ಬೋದು, ಅನೇಕ ಹಂಪಿಯಲ್ಲಿ ಕಾಣುವಂಥ ಗಣೇಶ, ಸಾಸಿವೆ ಗಣೇಶ ಆಗಿರ್ಬೋದು, ಲಕ್ಷ್ಮೀ ನರಸಿಂಹ ಮೂರ್ತಿ ಆಗಿರ್ಬೋದು, ಚಿತ್ರಕಲೆ, ಲಲಿತ ಕಲೆ. ಚಿತ್ರಕಲೆಯಲ್ಲಿ ಶೈವರಾಜ ಅಂತಂದು ಕರಿತಿದ್ರು. ಮದನ ವಿಜಯ, ತ್ರಿಪುರ ಸಂಹಾರಗಳು ಶ್ರೇಷ್ಠ ಚಿತ್ರಕಲೆಗಳಾಗಿವೆ. ಲಲಿತ ಕಲೆಗಳಲ್ಲಿ ಬಂದಂ ಲಕ್ಷ್ಮೀ ನಾರಾಯಣ ಆಗಿರ್ಬೋದು ಇವರು. ಆಯಿತು. ನೆಕ್ಸ್ಟು ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮಕ್ಕೆ ಪರಿಣಾಮಗಳು ಮತ್ತು ಕಾರಣಗಳನ್ನು ತಿಳಿಸಿ ಅಂತ ಕೇಳಿದ್ರೆ, ಮೊದಲಿಗೆ ಕಾರಣಗಳನ್ನು ತಿಳಿಯೋಣ. 1857ರ ದಂಗೆಗೆ ಪ್ರಮುಖ ಕಾರಣಗಳು ತಿಳಿಯೋಣ. ಅದನ್ನು ಸಿಪಾಯಿ ದಂಗೆ ಅಂತ ಕೂಡ ಇದನ್ನು ಕರೆಯುತ್ತಾರೆ. ಮೊದಲನೇ ಕಾರಣ ರಾಜಕೀಯ ಕಾರಣ. ಅಂದರೆ ಈ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪ್ನಿ ವಿಸ್ತರಣಾ ನೀತಿ ಆಗಿರ್ಬೋದು, ಆಡಳಿತದಲ್ಲಿ ಬ್ರಿಟಿಷರು ಹೊಸ ರೀತಿಯ ಆಡಳಿತ ಆಗಿರ್ಬೋದು, ಇವರು ಧರ್ಮದಲ್ಲಿ ಅನೇಕ ರೀತಿಯ ಧರ್ಮ ಆಧಾರದ ಮೇಲೆ ಆಡಳಿತ ಮಾಡಿದ್ದಾಗಿರ್ಬೋದು. ಆರ್ಥಿಕ ಕಾರಣ ಅಂದರೆ ಇವರು ಆರ್ಥಿಕವಾಗಿ ಶೋಷಣೆ ಮಾಡಿ ಈಸ್ಟ್ ಇಂಡಿಯಾ ಕಂಪ್ನಿ ಮತ್ತು ಇದೇನು ಮಾಡಿದರು, ಇಂಗ್ಲೀಷರು ವ್ಯಾಪಾರದ ಮೇಲೆ ಏಕಸ್ವಾಮ್ಯವನ್ನು ಸಾಧಿಸಿದ್ದಾಗಿರ್ಬೋದು. ಸಾಮಾಜಿಕ ಮತ್ತು ಧಾರ್ಮಿಕ ಕಾರಣಗಳು, ಇದು ಒಂದು ಕೂಡ ಪಾಯಿಂಟ್ ಆಗಿದೆ. ಸಾಮಾಜಿಕ ಸುಧಾರಣೆಯಲ್ಲಿ ಒಂದು ಉದ್ದೇಶದಿಂದ ಅನೇಕ ಸಂಪ್ರದಾಯಗಳನ್ನು ತಡೆ ಹಿಡಿದರು. ಹಲವಾರು ರೀತಿಯ ಸೈನಿಕ ಕಾರಣಗಳು, ಅಧಿಕಾರಿಗಳಿಂದ ಅವಮಾನಿಸಲ್ಪಟ್ಟರು. ಅದೇ ರೀತಿ ಧಾರ್ಮಿಕ ನಂಬಿಕೆ ವಿರುದ್ಧವಾಗಿ ಇವರು ನಡೆದುಕೊಂಡರು. ಮತ್ತು ಇದು ಈ ತತ್ಕ್ಷಣ ಕಾರಣ ಅಂದರೆ ಎನ್ಫೀಲ್ಡ್ ಬಂದೂಕು ತಮಗೆಲ್ಲ ತಿಳಿದ ಹಾಗೆ. ಇಲ್ಲಿ ಹೊದಿಕೆ ಮೇಲೆ ಕೊಬ್ಬು ಯಾವುದಂದರೆ ದನ ಮತ್ತು ಹಂದಿ ಮಾಂಸ. ಇದು ಹಂದಿ ಬ್ರಿಟಿಷರಿಗೆ ನಿಷಿದ್ಧ ಮತ್ತು ದನ, ಸಾರಿ, ಹಸು ಹಿಂದೂಗಳಿಗೆ ಪವಿತ್ರ. ಇದೇ ರೀತಿ ತತ್ಕ್ಷಣ ಕಾರಣ ಆಯಿತು. ಸಂಗ್ರಾಮದ ಪರಿಣಾಮಗಳು ಅಂದರೆ ಒಟ್ಟು ಇವರು ಸಂಗ್ರಾಮದ ಈ ಕಾರಣಗಳು ಯಾವುವಂದರೆ, ಮೊದಲನೇದಿಗೆ ಅಂದರೆ 5 ಪಾಯಿಂಟ್ ಇದಾವೆ. ಈಸ್ಟ್ ಇಂಡಿಯಾ ಕಂಪ್ನಿ ಆಳ್ವಿಕೆ ರದ್ದುಗೊಳಿಸಿದರು ಆಯಿತು, ರಾಣಿ ವಿಕ್ಟೋರಿಯಾ ಘೋಷಣೆ ಆಗಿರ್ಬೋದು, ಮೊಘಲರ ಆಳ್ವಿಕೆ ಕೊನೆಗೊಂಡಿದ್ದಾಗಿರ್ಬೋದು, ಇವೆಲ್ಲವೂ ಸ್ವತಂತ್ರ ಸಂಗ್ರಾಮಕ್ಕೆ ಪರಿಣಾಮಗಳಾಯಿತು. ನೆಕ್ಸ್ಟ್ ಇದು ಕಾಲಾನುಕ್ರಮದಲ್ಲಿ ಬರೆಯಂತ ಕೇಳಿದ್ದಾರೆ. ಕಾಲಾನುಕ್ರಮ ಅಲ್ಲೆಲ್ಲ ನೋಡಿದ್ರಿ. ನೆಕ್ಸ್ಟ್ ಇವು ಭೂಪಟದಲ್ಲಿ ಈ ಚಿತ್ರಗಳನ್ನು ಗಮನಿಸಿ ಸ್ಥಳವನ್ನು ಗುರುತಿಸಿ ಅಂತ ಕೇಳಿದರೆ ಹರಪ್ಪ ಆಗಿರ್ಬೋದು, ಪಾಟಲಿಪುತ್ರ, ಬೀದರ್, ಬಾದಾಮಿ, ನೆಕ್ಸ್ಟ್ ಪಾಂಡಿಚೇರಿ, ಇವೆಲ್ಲವೂ ಕೂಡ ಪ್ರಮುಖವಾಗಿವೆ. ಇದರಲ್ಲಿ ಸಂಪೂರ್ಣ ವಿವರಣೆಯನ್ನು ನೋಡೋಣ. ಈ ಚಿತ್ರ ಕಾಣುತ್ತಾ ಹರಪ್ಪ ಒಂದು ಸಿಂಧು ನಾಗರಿಕತೆ ಅಲ್ಲಿ ಕಂಡುಬರುವಂಥ ಒಂದು ಪ್ರಮುಖ ನಗರ. ಇದನ್ನು ದಯಾರಾಮ್ ಸಾಹ್ನಿಯವರು ಶೋಧನೆ ಮಾಡಿದರು. ಅದೇ ರೀತಿ ಪಾಟಲಿಪುತ್ರ ಗಂಗಾ ನದಿ ದಂಡೆ ಮೇಲೆ ಇದು ಪ್ರಸ್ತುತ ಪಾಟ್ನಾ ಎಂದು ಕರೆಯುತ್ತಾರೆ. ಇದು ಮಗಧ ಸಾಮ್ರಾಜ್ಯದ ಬಿಹಾರದಲ್ಲಿದೆ. ಬಿಹಾರ ರಾಜಧಾನಿಯಾಗಿತ್ತು ಮತ್ತು ಮೌರ್ಯರು ಮತ್ತು ಗುಪ್ತ ರಾಜಧಾನಿಯಾಗಿತ್ತು. ಅದೇ ರೀತಿ ಬೀದರ್ ಇದು ಕರ್ನಾಟಕ ಉತ್ತರ ಭಾಗದಲ್ಲಿದ್ದು ಇದು ಬಹಮನಿ ರಾಜ್ಯದ ರಾಜಧಾನಿಯಾಗಿತ್ತು. ಇಲ್ಲಿ ಮೊಹಮ್ಮದ್ ಗವಾನ ಮದರಸವನ್ನು ನಿರ್ಮಾಣ ಮಾಡಿದರು. ಅದೇ ರೀತಿ ಪಾಂಡಿಚೇರಿ ಆಗಿರ್ಬೋದು ಫ್ರೆಂಚರ ರಾಜಧಾನಿಯಾಗಿತ್ತು. ಮದ್ರಾಸ್ ದಕ್ಷಿಣ ಕೂರ್ಮ ಪ್ರದೇಶ ತೀರ ಪ್ರದೇಶದಲ್ಲಿತ್ತು. ಹೀಗೆ ನೋಡಿಕೊಂಡೆವು.
ಇದು ಅವಶ್ಯಕತೆ ಇಲ್ಲ, ಯಾಕಂದರೆ ಅಂಧ ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಬರೆಯುವಂಥದ್ದು ರೀತಿ ಯಾವುದೇ ಇಲ್ಲ. ಹೀಗೆ ವಿಡಿಯೋ ನೋಡಿ ಇದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಸದಾ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಏನಾದರೂ ತಪ್ಪಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ಇಲ್ಲಿಗೆ ವಿಡಿಯೋವನ್ನು ಮುಕ್ತಾಯಗೊಳಿಸ್ತಿದ್ದೇನೆ.